ಕನ್ನಡ ವಿಕೆ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, 2009-10ರಲ್ಲಿ ಪ್ರಕರಣ ದಾಖಲಾದಂಥ ನಿತ್ಯಾನಂದ ಇವತ್ತು ದೇಶದಲ್ಲೇ ಇಲ್ಲ. ಬೇರೆ ದೇಶಕ್ಕೆ ಹೋಗಿ ನಾನು ದೇಶವನ್ನು ಕಟ್ಟಿದ್ದೀನಿ, ನಿಮಗೆಲ್ಲರಿಗೂ ಸ್ವಾಗತ ಅಂತ ಹೇಳಿ ಮತ್ತೆ ಗಪ್ಚುಪ್ಪಾದಂಥ ನಿತ್ಯಾನಂದ ಈಗ ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾನೆ. ಆ ಸುದ್ದಿ ಏನೋ ಕೊನೆಯವರೆಗೆ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಚಮತ್ಕಾರ ನಿತ್ಯಾನಂದನ ಮತ್ತೊಂದು ಆಟ. ಕರ್ನಾಟಕದ ಮುಖ್ಯಮಂತ್ರಿ ಹಿಡಿದು ಎಲ್ಲ ರಾಜಕಾರಣಿಗಳು ನಿತ್ಯಾನಂದರ ಭಕ್ತರೇ. ಅಲ್ಲಿ ಏನು ನಡೀತಾ ಇತ್ತೋ ಏನು ಬಿಡ್ತಾ ಇತ್ತೋ ದೇವರಿಗೆ ಗೊತ್ತು. ಆದರೆ ನಿತ್ಯಾನಂದ ಅಂದ ತಕ್ಷಣ ದೇಶ ಅಲ್ಲ, ವಿದೇಶಿಗರು ಕೂಡ ಬಂದು ಅಲ್ಲಿ ಪ್ರಾರ್ಥನೆಯನ್ನು ಮಾಡ್ತಿದ್ರು. ಅದು ರಾಮನಗರ ಜಿಲ್ಲೆ, ಕರ್ನಾಟಕಕ್ಕೆ ಸೇರಿದ್ದ ರಾಮನಗರ ಜಿಲ್ಲೆಯಲ್ಲಿ ನಿತ್ಯಾನಂದನ ಆಶ್ರಮ ಇತ್ತು. ಅಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುತ್ತಿವೆ ಅಂತ ಅವರ ಕಾರು ಚಾಲಕ ಹಾಗೂ ಇನ್ನಿತರ ಅವನ ಆಪ್ತರು ದೂರನ್ನು ದಾಖಲಿಸ್ತಾರೆ. ದೂರು ದಾಖಲಿಸಿದ ನಂತರ ಕೋರ್ಟ್ FIR file ಮಾಡಿ ನಿತ್ಯಾನಂದನನ್ನು ಜೈಲಿಗಟ್ಟಿ ನಂತರ ಅವನಿಗೆ ಜಾಮೀನನ್ನು ನೀಡುತ್ತೆ. ಅಲ್ಲಿಂದ ನಂತರ ನಿತ್ಯಾನಂದ ದೇಶವನ್ನು ಬಿಟ್ಟು ಪಲಾಯನಗೈತಾನೆ. ಅಲ್ಲಿಂದ ದೇಶವನ್ನು ಬಿಟ್ಟು ಪಲಾಯನಗೈದ ನಿತ್ಯಾನಂದ ನಾನು ದೇಶವನ್ನು ಕಟ್ಟಿದ್ದೀನಿ ಅಂತ ಒಂದು ವಿಡಿಯೋವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡ್ತಾನೆ. ಅವನು ಎಲ್ಲಿದ್ದಾನೋ ಹೇಗಿದ್ದಾನೋ, ಆದರೆ ಅವನು ಸೋಷಿಯಲ್ ಮೀಡಿಯಾ ಮತ್ತು ಯೂಟ್ಯೂಬ್ನಲ್ಲಿ ಆವಾಗ ಆವಾಗ ಆ್ಯಕ್ಟಿವ್ ಆಗಿ ತನ್ನ ದೇಶ, ತನ್ನ ಕರೆನ್ಸಿಯನ್ನು ಜನರ ಮುಂದೆ ಇಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ನಿತ್ಯಾನಂದ ಕರ್ನಾಟಕದಲ್ಲಿ ಅವನ ಮೇಲೆ ಸಾಕಷ್ಟು ಪ್ರಕರಣಗಳು ದಾಖಲಾಗಿವೆ. ನಿತ್ಯಾನಂದನ ವಿರುದ್ಧ IPC section 376 ಅತ್ಯಾಚಾರ, 377 ಅಸಹ್ಯತೆ ಲೈಂಗಿಕತೆ ಇನ್ನಿತರ ಪ್ರಕರಣಗಳು ದಾಖಲಾಗಿವೆ. ಇವನು ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಚಳ್ಳೆಹಣ್ಣು ತಿನ್ನಿಸಿ ಎಸ್ಕೇಪ್ ಆದಂಥ ನಿತ್ಯಾನಂದ ಇವತ್ತು ತಮ್ಮ ದೇಶದ ಬಗ್ಗೆ ಒಂದು ವಿಡಿಯೋವನ್ನು ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾನೆ. ಅದು ಏನಪ್ಪ ಅಂತಂದರೆ, ನನ್ನ ದೇಶ ನನ್ನ ಕರೆನ್ಸಿ ಎಂದು ಹೇಳಿಕೊಳ್ಳುವ ನಿತ್ಯಾನಂದ ತನ್ನ ದೇಶ ಎಲ್ಲಿದೆ ಎಂಬುದು ಇನ್ನೂವರೆಗೆ ಬಾಯ್ಬಿಟ್ಟಿಲ್ಲ. ಈ ಹಿಂದೆ ನಿತ್ಯಾನಂದ ಕೈಲಾಸ ಎಂಬ ದೇಶವನ್ನು ಹುಟ್ಟು ಹಾಕಿದ್ದೇನೆ ಎಂದು ಹೇಳೋ ಮೂಲಕ ನಿತ್ಯಾನಂದ ಪ್ರತ್ಯೇಕ ಧ್ವಜ ಹಾಗೂ ಪಾಸ್ಪೋರ್ಟ್ ನೀಡಿ ಸಂಚಲನವನ್ನು ಮೂಡಿಸಿದ್ದ.
ಇಷ್ಟಕ್ಕೆ ಸುಮ್ಮನಾಗದಂಥ ನಿತ್ಯಾನಂದ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಜಾಹೀರಾತು ನೀಡಿ ಕೈಲಾಸದಲ್ಲಿ ನೆಲೆಸಲು ಬಯಸುವವರು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದೆಂದು ಘೋಷಿಸಿದ್ದ. ಆತನ ಕಡೆಯವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ತಮ್ಮ ಕೈಲಾಸ ದೇಶವನ್ನು ಅಮೆರಿಕ ಮತ್ತು ವಿಶ್ವಸಂಸ್ಥೆ ಗುರುತಿಸಿದೆ ಎಂದು ವೆಬ್ಸೈಟ್ನಲ್ಲಿ ಫೋಟೋಗಳನ್ನು ಹಾಕಿದ್ದರು. ಇದೀಗ ನಿತ್ಯಾನಂದನ ಬೆಂಬಲಿಗರು ಕೈಲಾಸ ದೇಶದ ವೈಭವದ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹಾಕುವ ಮೂಲಕ ಸಂಚಲನವನ್ನು ಮೂಡಿಸಿದ್ದಾರೆ. ಕೆಲ ತಿಂಗಳ ಹಿಂದೆ ನಿತ್ಯಾನಂದನ ಆರೋಗ್ಯ ಸರಿಯಿಲ್ಲ ಎಂಬ ಸುದ್ದಿ ಬಂದಿತ್ತು. ನಂತರ ಎಂದಿನಂತೆ ಯೂಟ್ಯೂಬ್ ಪೇಜ್ ಮೂಲಕ ನಿತ್ಯಾನಂದ ಪ್ರವಚನವನ್ನು ಪ್ರಾರಂಭಿಸಿದ್ದ. ಆದರೆ ಇನ್ನೂವರೆಗೆ ಕೈಲಾಸ ದೇಶ ಯಾವ ಕಡೆ ಇದೆ ಎಂಬುದು ನಿತ್ಯಾನಂದ ಬಾಯನ್ನು ಬಿಟ್ಟಿಲ್ಲ. ಆದರೆ ನಿತ್ಯಾನಂದ ಈಗ ದೇಶ ಎಲ್ಲಿದೆ ಎಂಬುದನ್ನು ನಾನು ನಿಮಗೆ ಹೇಳ್ತೀನಿ ಅಂತ ಮತ್ತೆ ಯೂಟ್ಯೂಬ್ ಮುಖಾಂತರ ಸುದ್ದಿಯಲ್ಲಿದ್ದಾನೆ. ನಿತ್ಯಾನಂದ ಕೈಲಾಸ ಎಲ್ಲಿದೆ ಎಂಬುದನ್ನು ಜುಲೈ 21ರಂದು ಕೈಲಾಸದ ಸ್ಥಳವನ್ನು ಪ್ರಕಟಿಸುತ್ತೇನೆ ಎಂದು ಸುದ್ದಿಯಲ್ಲಿದ್ದಾನೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅವರು ಪ್ರಕಟಿಸಿರುವ ಪ್ರಕಟಣೆ ಹೀಗಿದೆ. ಅದರಲ್ಲಿ ಕೈಲಾಸ ತೆರೆಯಲಾಗಿದೆ. 21 ಗುರುಪೂರ್ಣಿಮೆಯ ದಿನದಂದು ಕೈಲಾಸದ ಸ್ಥಳವನ್ನು ಪ್ರಕಟಿಸಲಾಗುವುದು. ನಾವು ನಿಮ್ಮನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಈಗಲೇ ಕೈಲಾಸ ನಿವಾಸಿಯಾಗಿ ನೋಂದಾಯಿಸಿಕೊಳ್ಳಿ. ಇದರ ವೆಬ್ಸೈಟ್ ಲಿಂಕ್ ಮತ್ತು ವಾಟ್ಸಪ್ ಸಂಖ್ಯೆಯನ್ನು ಸಹ ಅವರು ಹಂಚಿಕೊಂಡಿದ್ದಾರೆ. ನಿತ್ಯಾನಂದ ಬಿಡುಗಡೆ ಮಾಡಿರುವ ವಿಡಿಯೋದಲ್ಲಿ ಕೈಲಾಸ ತೆರೆದುಕೊಂಡಿದೆ, ಮನುಷ್ಯರೆಲ್ಲರನ್ನ ಕರೆದಿದ್ದಾರೆ, ಕೈಲಾಸದ ಬಾಗಿಲು ತೆರೆದಿದೆ, ನೀವು ಅದರ ಮೇಲೆ ಹೆಜ್ಜೆ ಹಾಕಿದರೆ ಮಾತ್ರ ನೀವು ಒಳಗೆ ಬರಬಹುದು ಎಂದು ಪ್ರಕಟಣೆಯಲ್ಲಿ ನಿತ್ಯಾನಂದ ಆಪ್ತರು ತಿಳಿಸಿದ್ದಾರೆ. ಸ್ವಯಂ ಘೋಷಿತ ದೇವರು ಈ ದೈವ ಮಾನವ ಆವಾಗವಾಗ ಸುದ್ದಿಯಲ್ಲಂತೂ ಇದ್ದೇ ಇರ್ತಾನೆ. ಇಷ್ಟು ಈ ನಿತ್ಯಾನಂದನ ಬಗ್ಗೆ ಮಾಹಿತಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.